ಪಾಲಿಕೆಯ ಕಂದಾಯ ಇಲಾಖೆಯಲ್ಲಿ ಸಾರ್ವಜನಿಕರಿಗೆ ಅನ್ಯಾಯವಾಗಿದೆ ಕರ್ತವ್ಯ ಲೋಪ ಮಾಡಿದ ಕಂದಾಯ ಇಲಾಖೆ ಉಪ ಆಯುಕ್ತೆ ಸೇರಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಪತ್ರ ಬರೆಯಬೇಕು ಎಂದು ಮೇಯರ್ ಮಂಗೇಶ್ ಪವಾರ್ ಟರಾವ್ ಪಾಸ್ ಮಾಡಿದರು ಗುರುವಾರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಕರೆಯಲಾದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು ಪಾಲಿಕೆ ಎಲ್ಲಾ ಸದಸ್ಯರ ನಿರ್ಣಯದಂತೆ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ದ ಹದಿನೈದು ದಿನಗಳಲ್ಲಿ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ನಡೆಸಿ ಸರ್ಕಾರಕ್ಕೆ ಪತ್ರ ಬರೆಯಬೇಕು ಎಂದರು

रेवेन्यू सेक्शन में फ्रॉड हो रहा है पब्लिक के साथ कैसा फ्रॉड हो रहा है बोले तो सर एक एग्जाम्पल एक पेपर है मेरे पास सर ये फिफ्टीन सिक्स टू थाउजेंड ट्वेंटी क्रिएट हुआ है उसके रेवेंट डॉक्यूमेंट्स भी उसके साथ लगाया हुआ है जो डॉक्यूमेंट्स में है वो पी नंबर वो फॉर्म नंबर वन जो आता है पी के बाद में उसमें सर्वे नंबर ही अलग है हिस्सा नंबर ही अलग है ಬಿಜೆಪಿ ಸದಸ್ಯ ರವಿ ಧೋದ್ರೆ ಮಾತನಾಡಿ ಸಾರ್ವಜನಿಕರ ಕೆಲಸ ಮಾಡಲು ಹಣ ಪಡೆದಿರುವ ಆರೋಪ ಹಾಗೂ ವೆಗಾ ಕಂಪನಿಯಿಂದ ಪಾಲಿಕೆಗೆ ಬರಬೇಕಾದ ತೆರಿಗೆ ಬರೆಸಿಕೊಳ್ಳಲು ಕರ್ತವ್ಯ ಲೋಪ ಮಾಡಿದ್ದಾರೆ ಅವರ ಮೇಲೆ ಕ್ರಮ ಜರುಗಿಸಬೇಕು ಎಂದರು ಶಾಸಕ ಆಸೀಫ್ ಸೇಠ್ ಮಾತನಾಡಿ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಅಭಿವೃದ್ಧಿ ಮಾಡುವ ಬದಲು ಅಧಿಕಾರಿಗಳನ್ನ ಗುರಿಯಾಗಿಸಿಕೊಂಡು ಆರೋಪ ಮಾಡುವುದು ಸರಿಯಲ್ಲ ಎಂದರು ಮೊದಲು ಪಾಲಿಕೆ ಆಯುಕ್ತರಾಗಿದ್ದ ಅವರ ಮೇಲೆ ಆರೋಪ ಮಾಡಿದ್ದೀರಿ ಈಗ ಕಂದಾಯ ಇಲಾಖೆಯ ಉಪಾಯುಕ್ತರ ಮೇಲೆ ಆರೋಪ ಮಾಡಿ ಕ್ರಮ ಜರುಗಿಸಿ ಎಂದರೆ ಅಧಿಕಾರಿಗಳು ಮುಕ್ತವಾಗಿ ಕೆಲಸ ಮಾಡಲು ಹೇಗೆ ಸಾಧ್ಯ ಎಂದು ಅವರು ಅಧಿಕಾರಿಗಳನ್ನು ನೇಮಕ ಮಾಡುವುದು ಸರ್ಕಾರ ನಾಳೆ ಪಾಲಿಕೆಗೆ ಅಧಿಕಾರಿಗಳು ಬರೆದಿದ್ರೆ ಏನು ಮಾಡು अगर किसी ऑफिसर के ऊपर या ऑफिसर मेल दे कप्लेंट दिया है तो प्रूफ उनके होंगे नाते प्रूफ हो जाए करके ये करके आप रिटन में कप्लेंट देना तो है आरसीबू दीजिए सरकार को भेज दीजिए महामोज दीजिए काविष्ठम दीजिए वो कायदा मेरे से ज्यादा अभय साहब जानते हैं अभय साहब भी मानते हैं मेरी बात को सर वन विषय आपके तरफ से और इधर भी शायद आप भी और मैं भी हमारा काम कोई ऑफिसर नहीं किया तो हम उसको टारगेट करने की कोशिश करते हैं मेरा यही मतलब है कि हम वो नहीं करना चाहिए मैं सिर्फ वहीं पे नहीं बोल रहा हूँ यहीं पे नहीं बोल रहा आप और हमारे साथ में लेके बोल रहा हूं कि हम ऐसे नहीं होना चाहिए कि कोई ऑफिसर को हम मेरा काम नहीं करता करके हम टारगेट करें स्पेसिफिक ಅಧಿಕಾರಿಗಳ ವಿರುದ್ಧ ದೂರುಗಳಿದ್ರೆ ಸರ್ಕಾರಕ್ಕೆ ತಿಳಿಸಿ ನಮ್ಮ ಕೆಲಸ ಮಾಡದಿದ್ರೆ ಅಧಿಕಾರಿಗಳೇ ಗುರಿಯಾಗಿಸುವುದು ಸರಿಯಲ್ಲ ಅಧಿಕಾರಿಗಳು ಲೋಪದೋಷಗಳನ್ನ ಮಾಡಿದರೆ ದಾಖಲೆ ನೀಡಿ ಪರಿಶೀಲನೆ ಮಾಡಿಸೋಣ ಎಂದರು ಆಡಳಿತ ಪಕ್ಷದ ನಾಯಕ ಹನುಮಂತ್ ಕೊಂಗಾಲಿ ಮಾತನಾಡಿ ಸಾರ್ವಜನಿಕರ ಕೆಲಸ ಮಾಡದ ಹಾಗೂ ಪಾಲಿಕೆ ಆದಾಯ ತರುವಲ್ಲಿ ಸಂಪೂರ್ಣ ವಿಫಲರಾಗಿರುವ ಅಧಿಕಾರಿಗಳಿಗೆ ಮಾತ್ರ ಪಾಲಿಕೆಯಲ್ಲಿ ಟರಾವ್ ಪಾಸ್ ಮಾಡಿ ಕ್ರಮ ಕೈಗೊಳ್ಳಲು ಟರಾವ್ ಪಾಸ್ ಮಾಡಬೇಕೆಂದರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಶಾಸಕ ಸೇಠ್ ಟರಾವ್ ಪಾಸ್ ಮಾಡುವುದಕ್ಕೆ ನಮ್ಮ ವಿರೋಧ ಇದೆ ಎಂದು ಸಭೆ ಬಹಿಷ್ಕಾರ ಆಗಿ ಹೊರ ನಡೆದರು ಉಪಮೇಯರ್ ವಾಣಿ ಜೋಶಿ ಪಾಲಿಕೆ ಆಯುಕ್ತೆ ಶುಭಾಬಿ ಪಾಲಿಕೆ ವಿಪಕ್ಷ ನಾಯಕ ಸೋಹಿಲ್ ಸಂಗೊಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ವಿನೋದ್ ಕೋಲ್ ಕಾರ್ ಕೆಎಂಎಂ ಕಾಣ ನ್ಯೂಸ್ ಬೆಳಗಾವಿ thank you